ನಮಸ್ತೆ, welcome back to my YouTube channel Pramila vlog. ಇದು ಭಾನುವಾರ ಭಾನುವಾರ ಬೆಳಗ್ಗೆಯಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಸ್ವಲ್ಪ ಅಕ್ಕಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಎತ್ಕೊಂಡಿದ್ದೆ. ಈ ಹೊರಗಡೆ ಬಾಗಿಲು ಬಾತ್ರೂಮ್ ಎಲ್ಲ ತೊಳಿಬೇಕಾಗಿತ್ತಲ್ಲ, ಅದಕ್ಕೆ ಮುಂಚೆ ಸ್ವಲ್ಪ ಅಕ್ಕಿ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ, ಅದು ಧೂಳೆಲ್ಲ ಬರುತ್ತಲ್ಲ ಆಮೇಲೆ ತೊಳೆಯೋಣ ಅಂದ್ಬಿಟ್ಟು ಫಸ್ಟು ಸ್ವಲ್ಪ ಅಕ್ಕಿ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿ ಎತ್ತಿಟ್ಕೊಂಡೆ. ಮತ್ತು ಈಗ ಹೊರಗಡೆ ಬಾತ್ರೂಮು, ಈ ಹೊರಗಡೆ ಬಾತ್ರೂಮ್ ಇತ್ತಲ್ಲ ಅದನ್ನು ಅಷ್ಟೇ ತಿಕ್ಕೋತಾ ಇದ್ದೀನಿ. ನಾನು ಡೈಲಿ ಇವಾಗ ಯಾವ ಥರ ತೊಳ್ಕೊತಾ ಇದ್ದೀನೋ ಅದೇ ಥರ ಡೈಲಿ ತೊಳ್ಕೊತೀನಿ ನಾನು. ಏಕೆಂದರೆ ಇದು ನಾವು ಡೈಲಿ ಯೂಸ್ ಮಾಡೋದಲ್ವ ಇದು, ಹಾಗಾಗಿ ಡೈಲಿ ಬಾತ್ರೂಮ್ ತೊಳಿಲೇಬೇಕು. ಮತ್ತು ಹೊರಗಡೆಯಿಂದ ಬಂದರೆ ಇಲ್ಲೇ ಕಾಲು ಕೈಯೆಲ್ಲ ತೊಳ್ಕೊಳ್ಳೋದು, ಹಂಗಾಗಿ ಸ್ವಲ್ಪ ಈ ಬಾತ್ರೂಮ್ ಎಲ್ಲ ಗಲೀಜಾಗುತ್ತೆ, ಹಂಗಾಗಿ ಡೈಲಿ ತೊಳಿಲೇಬೇಕು. ಮತ್ತು ಇದು ಮೋಟ್ರ್ ಕೆಳಗಡೆ ಮೋಟ್ರ್ ಇಟ್ಟಿದ್ದೀವಲ್ಲ, ಮೋಟ್ರ್ ಹತ್ರ ಮೆಟ್ಲು ಕೆಳಗಡೆ ಅಲ್ಲಿ ನೀರೆಲ್ಲ ಹಾಕಿ ತೊಳೆಯೋಕ್ಕಾಗೋದಿಲ್ಲ, ಯಾಕೆಂದರೆ ಮೋಟ್ರ್ ಇದೆಯಲ್ಲ. ಹಾಗಾಗಿ ನಾನು ವಾರದಲ್ಲಿ 3 ದಿವಸ ದಿನ ಬಿಟ್ಟು ದಿನ ಈ ಥರ ಒಂದು ತೇವದ ಬಟ್ಟೆ ಮಾಡಿಕೊಂಡು ನೀಟಾಗೆಲ್ಲ ಒರೆಸ್ಬಿಡ್ತೀನಿ. ಅಲ್ಲಿ ನೀರಾಕಿ ತೊಳೆಯೋದಾಗಿದ್ದರೆ ತೊಳಿಬೋದಾಯ್ತು, ಅಲ್ಲಿ ಮೋಟ್ರ್ ಇರೋದ್ರಿಂದ ತೊಳೆಯೋದಿಲ್ಲ, ಈ ಥರ ಒರೆಸ್ಕೋತೀನಿ. ಈಗ ಅದೆಲ್ಲ ಮುಗಿಸಿದಾಯ್ತು, ಬಾತ್ರೂಮೆಲ್ಲ ತೊಳೆದು ಎಲ್ಲ ಮಾಡ್ಕೊಂಡು ಬಂದೆ. ಮತ್ತು ಇದು ಹೊರಗಡೆ ಇಲ್ಲೆಲ್ಲ ಅಕ್ಕಿ ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ನಾನು ನಿನ್ನೆ ಮನೆ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಸಂಜೆ ತೊಳೆದಿದ್ದೆ ಇಲ್ಲಿ ಪೂರ್ತಿ ಎಲ್ಲ ಕಾಂಪೌಂಡು ಪ್ಯಾಸೇಜು ಎಲ್ಲ ತೊಳೆದಿದ್ದೆ. ಆದರೆ ಇವಾಗ ಅಕ್ಕಿ ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಮತ್ತು ಬೆಳಗ್ಗೆ ಬಾಗಿಲು ಸಹ ತೊಳೆದಿರಲಿಲ್ಲ, ಹಾಗೆ ಎಲ್ಲ ತೊಳೆಯೋಣ ಅಂದ್ಬಿಟ್ಟು ಇದನ್ನೆಲ್ಲ ತೊಳ್ಕೊತಾ ಇದ್ದೆ. ಇದು ನೀನು ಲಾಸ್ಟ್ನೇ ದಿವಸ ಕ್ಲೀನಿಂಗ್ ಎಲ್ಲ ಮುಗಿದ್ಮೇಲೆ ಒಂದು ಸತಿ ಕೆಳಗಡೆ ಇದು ಸ್ವಲ್ಪ ಸೋಪಿನ ಪುಡಿ ಇದನ್ನೆಲ್ಲ ಹಾಕಿ ತೊಳಿಬೇಕು, ಲಾಸ್ಟ್ನೇ ದಿವಸ ಮಾಡ್ಕೋತೀನಿ. ಮತ್ತು ಇದು ವಾಲ್ ಟೈಲ್ಸು ಅಷ್ಟೇ, ಇದನ್ನು ಎಲ್ಲ ಒರೆಸ್ಕೊಂಡೆ. ಈ ಧೂಳೆಲ್ಲ ಬರುತ್ತಲ್ಲ ಅದ್ರ ಮೇಲೆ ಕೂತಿರ್ತೈತೆ, ಹಂಗಾಗಿ ಅದನ್ನೆಲ್ಲ ಒರೆಸ್ಕೊಂಡೆ. ಮತ್ತು ಬಾತ್ರೂಮ್ ಡೋರು ಇದನ್ನು ಅಷ್ಟೇ ಅವಾಗವಾಗ ಒರೆಸ್ಕೊತಾ ಇರ್ತೀನಿ. ಕ್ಲೀನಿಂಗ್ ಟೈಮ್ ಅಂತಲ್ಲ, ನಾನು ವಾರದಲ್ಲಿ 3 ದಿವಸ ಇದನ್ನು ಅಷ್ಟೇ ಒರೆಸ್ತಾ ಇರ್ತೀನಿ. ಮತ್ತು ಇಲ್ಲಿ ಮಾರ್ಕೆಲ್ಲ ಬೀಳುತ್ತಲ್ಲ, ಹಂಗಾಗಿ ಇದು ಒರೆಸ್ಲೇಬೇಕು, ಇಲ್ಲಾಂದರೆ ಚುಕ್ಕಿ ಚುಕ್ಕಿ ಥರ ಇರುತ್ತೆ.
ನಮ್ಮಕ್ಕ ಕಾಳು ಕೊಟ್ಟು ಕಳಿಸಿದ್ದಾರೆ. ಇದು ಉದ್ದಿನ ಕಾಳು, ಇದು ಉದ್ದಿನ ಕಾಳು, ಉದ್ದಿನ ಕಾಳು ಒಂದು 2 ಸೇರು. ಮತ್ತು ಇದು ಅಲಸಂದೆ ಕಾಳು ಕಾಣಿಸ್ತಿದೆಯಾ? ಅಲಸಂದೆ ಕಾಳು ಒಂದು 2 ಸೇರು. ಮತ್ತು ಇದು ಎಳ್ಳು, ಕಪ್ಪೆಳ್ಳು, ಕಪ್ಪೆಳ್ಳು ಕೊಟ್ಟಿದ್ದಾರೆ. ಮತ್ತು ಇದು ಹೆಸ್ರು ಕಾಳು, ಇಷ್ಟನ್ನು ಕೊಟ್ಟು ಕಳಿಸಿದ್ದಾರೆ ನಮ್ಮಕ್ಕ, ನಮ್ಮ ವಾರಗಿತ್ತಿ ಊರಿಂದ ಕೊಟ್ಟು ಕಳಿಸಿದ್ದಾರೆ. ನಮ್ಮ ಮನೆಯವ್ರು ಬಂದ್ರಲ್ಲ ಊರಿಂದ, ಹೋದ ವರ್ಷವೂ ಅಷ್ಟೇ ತೊಗರಿ ಕಾಳು ಕೊಟ್ಟಿದ್ದರು, ಒಂದು 5 ಸೇರು ತೊಗರಿ ಕಾಳು ಕೊಟ್ಟಿದ್ದರು. ಅದನ್ನು ನಾನು ಬೇಳೆ ಮಾಡ್ಕೊಂಡಿದ್ದೆ. ಈ ವರ್ಷ ತೊಗರಿ ಕಾಳು ಆಗಿಲ್ಲ ಪ್ರಮೀಳಾ ಅಂತ ಅಂದ್ಬಿಟ್ಟು ಇಷ್ಟು ಕಾಳು ಕೊಟ್ಟು ಕಳಿಸಿದ್ದಾರೆ. ಕಾಸ್ಕಲ್ಲ, ಫ್ರೀಯಾಗಿ. ವರ್ಷ ವರ್ಷ ಅಷ್ಟೇ ನಂಗೆ ಒಂದು 2-2 ಸೇರು ಕಾಳುಗಳು ಕೊಡ್ತಾರೆ ಅವರು. ಇದನ್ನೆಲ್ಲ ಒಣಗಿಸ್ಕೋಬೇಕು, ಇಲ್ಲೇ ಕೂತ್ಕೊಂಡು ಒಣಗಿಸ್ಕೋಬೇಕು, ಇಲ್ಲಾಂದರೆ ಪಾರಿವಾಳಗಳು ಬಿಡಲ್ಲ. ಇಲ್ಲಿ ಬಟ್ಟೆ ಒಗೆಯೋಕೆ ಹಾಕಿದ್ದೀನಿ. ನಿನ್ನೆ ನಾನು ಮಿತು ಮನಸ್ಸೆಲ್ಲ ಸ್ನಾನ ಮಾಡಿದ್ವಲ್ಲ, ಬಟ್ಟೆ ಇದು ಒಗಿಬೇಕು. ಮತ್ತು ಎಲ್ಲ ಅಷ್ಟೇ, ಇವೆಲ್ಲ ಒಣಗ್ತಿದ್ದಂಗೆ ಇದಕ್ಕೆ ಹಾಕೊಂಬಿಡ್ಬೇಕು. ಇವನ್ನಾಗೆ ಒಣಗಿಸ್ಕೊಂಡು ಇಲ್ಲೇ ಇರಬೇಕು, ಇಲ್ಲಾಂದರೆ ಪಾರಿವಾಳಗಳು ಬಿಡಲ್ಲ, ತಿನ್ಕೊಂಬಿಡ್ತವೆ.
ಈ ಥರ ದೊಡ್ಡ ಚೀಲ ಇದ್ರೆ ಚೆನ್ನಾಗಿರೋದು. ಹಿಂಗೆ ಅಡ್ಡಾಡಾಕು, ಕೆಳಗೆ ಹೋಗ್ತವೆ. ಈ ಬೇಸನಲ್ಲಿ ಇಟ್ಬಿಟ್ಟಿದ್ದೆ, ಬೇಸನ್ಗಳಲ್ಲಿ ಒಣಗಲ್ಲ, ಮೇಲೆ ಒಣಗ್ತವೆ, ಕೆಳಗಡೆ ಒಣಗೋದೇ ಇಲ್ಲ. ಅದಕ್ಕೆ ಮೇಲ್ಗಡೆ ಹಿಂಗೆ ತಳ್ಳಗೆ ಹಾಕಿದ್ರೆ ಪಾರಿವಾಳದ ಕಾಟ ಬೇರೆ. ಇದು ತೆಳ್ಳಗಂಡು ಇನ್ನೊಂದು ಹಿಂಗೆ ತೆಳ್ಳಗೆ ಹಾಕು. ಅವು ಹೆಸ್ರು ಕಾಳವು, ಇವು ಉದ್ದಿನ ಕಾಳಿವು, ಇದು ಎಳ್ಳು ಕಪ್ಪೆಳ್ಳಿದು, ಮತ್ತು ಅದು ಅಲಸಂದೆ ಕಾಳು. ಇದೆಲ್ಲ ಒಣಗಾಕಿದ್ದೀನಿ. ಏನು ಮಾಡಿದೆ ಗೊತ್ತಾ, ಈ ಬೇಸನಲ್ಗಳೆಲ್ಲ ಹಾಕ್ಬಿಟ್ಟು ಇಟ್ಟಿದ್ದೆ ಹಂಗೇನೆ ಬಟ್ಲುಗಳಲ್ಲಿ. ಇದು ಒಣಗೋದಿಲ್ಲ, ಇವು ಒಣಗೋದಿಲ್ಲ ಇದರಲ್ಲಿ ಇದ್ದರೆ. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಇಲ್ಲಿ ಹಾಕಿ ಸಂಜೆ ತನಕ ಒಣಗಿಸ್ಕೊಳ್ಳೋ ಅಂತ ಬಿಸ್ತೈತಿ. ಮಕ್ಕಳಿಲ್ಲೇ ಕೂತಿದ್ದಾರೆ ಓದ್ಕೊಳ್ಳೋಕ್ಕೆ, ನೋಡಿ ಇಲ್ಲಿ ಕೂತಿದ್ದಾರೆ ಮಕ್ಕಳು. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಸಂಜೆ ತನಕನೂ ನೋಡ್ಕೊತಾರೆ ಅಂತ ಅಂದ್ಬಿಟ್ಟು. ನಾವು ಒಳಗಡೆ ಹೋದರೆ ಪಾರಿವಾಳಗಳು ಬಿಡಲ್ಲ, ಪಾರಿವಾಳ ತಿನ್ಕೊಂಬಿಡ್ತವೆ. ಅದಕ್ಕೇ ಕುಂಡ್ರಿಸಿದ್ದೀನಿ, ಇಬ್ಬರು ಕೂತಿದ್ದಾರೆ. ಒಣ್ಕೊಳ್ಳಿ, ಒಂದು 2 ದಿವಸ ಒಣಗಿದ್ಮೇಲೆ ತೆಗೆದು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ.
ಮತ್ತು ಕಾಳುಗಳನ್ನೆಲ್ಲ ಒಣಗಾಕ್ಬಿಟ್ಟು ಬಟ್ಟೆ ಎಲ್ಲ ಒಗ್ದಿದ್ದಾಯಿತು. ಎಲ್ಲ ಕೆಲಸ ಮುಗಿಸ್ಕೊಂಬಂದೆ. ಟೈಮ್ ಬಂದೀಗ 10 ಗಂಟೆ ಆಗಿಬಿಟ್ಟಿತ್ತು. ಪಾಪ ಮಕ್ಳಿಗಿನ್ನೂ ನಾಷ್ಟ ಕೊಟ್ಟಿರಲಿಲ್ಲ, ಹಂಗಾಗಿ ರೊಟ್ಟಿ ಮಾಡೋಣ ಅಂತ ಅಂದ್ಬಿಟ್ಟು ನೆನ್ನೆ ಬದನೆಕಾಯಿಗೂ ಟೊಮೆಟೊ ಹಾಕ್ಬಿಟ್ಟು ಗೊಜ್ಜು ಮಾಡ್ಕೊಂಡಿದ್ನಲ್ಲ, ಬದನೆಕಾಯಿ ಗೊಜ್ಜು, ಅದೇ ಇತ್ತು, ಪಲ್ಯ ಇತ್ತು. ಈಗ ಅದಕ್ಕೆ ರೊಟ್ಟಿ ಮಾಡೋಣ ಅಂತ ಅಂದ್ಬಿಟ್ಟು ರೊಟ್ಟಿ ಮಾಡ್ತಾಯಿದ್ದೀನಿ. ಮತ್ತು ಕ್ಲೀನಿಂಗ್ ಕೆಲಸ ಇನ್ನೂ ಸ್ವಲ್ಪ ಇದೆ. ಇನ್ನೂ ಒಳಗಡೆ ಬಾತ್ರೂಮ್ ತೊಳೆಯೋದಿದೆ, ಮತ್ತು ಬೆಡ್ಶೀಟೆಲ್ಲ ಒಗೆಯೋದಿದೆ. ಮೋಸ್ಟ್ಲಿ ನಾಳೆ ಒಗಿತೀನಿ ಅನಿಸುತ್ತೆ, ನಾಳೆ ನಾಡಿದ್ದು ಒಗೆಯೋಣ ಅಂತ ಅಂದ್ಕೊಂಡಿದ್ದೀನಿ ಬೆಡ್ಶೀಟ್ನ. ನೋಡೋಣ.
ಅಲ್ಲ, ರಾತ್ರಿ ಬದನೆಕಾಯಿ ಗೊಜ್ಜು ಮಾಡಿದ್ನಲ್ಲ ಅದಿತ್ತು, ಈಗ ಅದಕ್ಕೇ ರೊಟ್ಟಿ ಮಾಡೋಣ ಅಂತ. ಅದಕ್ಕೇ ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟಿದ್ದೆ ರಾತ್ರಿ. ಚೆನ್ನಾಗಿರುತ್ತೆ ಇದು. ಸ್ವಲ್ಪ ಟೊಮೆಟೊ ಜಾಸ್ತಿ ಹಾಕಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ, ಹುಳುಳಿ ತಿನ್ನೋದಕ್ಕೆ ಅಷ್ಟು.
ಒಂದು ರೊಟ್ಟಿ ಹಾಕೊಡು.
ಚೇರ್ ಬೇಕಂತ ಹೇಳಿ, ಚೇರ್ ಅದು ಎತ್ತು ಮೊಬೈಲು ಅಪ್ಪೋ ಮೊಬೈಲು ಥರ ಉಂಡೆ ಥರ ಆಗ್ಬಿಟ್ಟಿರ್ತವೆ. ಈ ಥರ ಒಂದು ಸತಿ ಈ ಥರ ಮತ್ತು ಒಂದು ಸತಿ ಈ ಥರ ಮಾಡಿದ್ರೆ ಕ್ಲಿಯರ್ ಆಗುತ್ತೆ.
ಪಿಲ್ಲೋ ಕವರ್ಗಳು ಹಾಕೋ ನೋಡಿ, ತೋರಿಸ್ತೀನಿ. ಪಿಲ್ಲೋ ಕವರ್ ಹಾಕ್ತೀರಾ, ಬರೀ ಇದನ್ನ ಹಾಕಿದ್ರೆ ಸುಮ್ಮನೆ ಯಾರು ಮುಟ್ಟರು ಸಾಕು, ಜರ್ಕನ್ ಜರ್ಕತ್ತ ಇರಲ್ಲ. ನನಗೆ ಕವರ್ ತೆಗ್ದಿಲ್ಲ, ಸೋಫಾ ತಂದಿದ್ದ ಕವರ್ ತೆಗ್ದಿಲ್ಲ. ಯಾಕೆ ಅಂದರೆ ಧೂಳು ಮಣ್ಣು ಕುತ್ಕೊಳ್ಳುತ್ತೆ ಅಂತ ಹಂಗೆ ಬಿಟ್ಟಿದ್ದೀನಿ. ನೋಡಿ, ಪಿಲ್ಲೋ ಕವರ್ ಹಾಕ್ಲೇಬೇಕು. ಹಾಕ್ತೀರಾ ಸೋಫಾ ಕವರ್ ಹಾಕೋಕ್ಕಾಗೋದಿಲ್ಲ. ಹಾಕ್ರೆ ಏನಾಗುತ್ತೆ ಅಂದರೆ ಜರ್ಕನ್ ಜಾರ್ಕೊತೈತೆ. ಬೆಳಗ್ಗೆಯಿಂದ ಸುಮಾರು ಒಂದು 10 ಸತಿ ಹಾಕಿದ್ದೀನಿ, ಅದು ಹಂಗೆ ಬತ್ತೈತೆ. ಈಗ ಎಲ್ಲ ಒಣಗಿದಾವೆ ನೋಡಿ, ಎಷ್ಟೊಂದು ಬಟ್ಟೆ ಇದ್ದಾವೆ ಅಂತ. ಇವನ್ನೆಲ್ಲ ಕುತ್ಕೊಂಡು ಜೋಡಿಸ್ಬೇಕು. ಫುಲ್ಲು ಇದೆಲ್ಲ ಬಟ್ಟೆನೇ, ನಿನ್ನೆ ಸಂಜೆಯಿಂದ ಒಗ್ದಿರೋ ಬಟ್ಟೆಗಳು ಎಲ್ಲ ತಂದಿದ್ದೀನಿ, ಜೋಡಿಸ್ಬೇಕು. ಇದಕ್ಕೆ ಪಿಲ್ಲೋ ಕವರ್ ಹಾಕೋಬೇಕು. ಇವು ತೆಗೆಯೋದು ಒಂಥರ ಹಿಂಸೆ ಅಂದರೆ ಹಾಕೋದು ಒಂಥರ. ಒಗೆಯೋದೇನೋ ಒಗ್ಬಿಡ್ಬೋದು, ಬೇಗ ಬೇಗ ಒಗ್ದಾಕ್ಬೋದು. ಜಿಪ್ ಸೆಂಟ್ರ್ ಮಾಡ್ಕೊ. ಹಾಂ, ಹಂಗೆ ಜಿಪ್ ಸೆಂಟ್ರ್ ಮಾಡ್ಕೊ, ಅವಾಗ ಸರಿಯಾಗಿ ಹಾಕೋಕ್ಕಾಗುತ್ತೆ. ಇವನ್ನೆಲ್ಲ ಹಾಕಿದ್ವಿ, ಇವೆಲ್ಲ ಹಾಕಾಯಿತು. ಬಟ್ಟೆ ನೋಡಿ ಪಿಟ ಆಡ್ತವೆ ಬಟ್ಟೆಗಳು, ಇವೆಲ್ಲ ಮಡಚ್ಬೇಕು.
ಮತ್ತು ಇದು ಮೀಶೋದಲ್ಲಿ ನಾನು ತೊಗೊಂಡಿದ್ನಲ್ಲ ಗ್ರೀನರಿ ಪ್ಲ್ಯಾಂಟ್ ಥರದ್ದು, ಅದನ್ನು ಇದಕ್ಕೆ ಹಾಕೊಳ್ಳೋಣ ಅಂತ ಹಾಕೋತಾ ಇದ್ದೀನಿ. ಇಲ್ಲಿ ಅಡುಗೆ ಮನೆ LED light ಹಾಕ್ಕೊಂಡಿದ್ನಲ್ಲ, ಅದಕ್ಕೆ ಅದ್ರ ಜೊತೆನೇ ಗಮ್ ಟೇಪ್ ಇರುತ್ತೆ. ನಾನೇ ಸಪ್ರೇಟ್ ಗಮ್ ಟೇಪ್ ಹಾಕ್ತಾಯಿಲ್ಲ. ಅದು LED light ಹಾಕೋದಕ್ಕೆ ಅಂತ ಗಮ್ ಟೇಪ್ ಹಾಕಿದ್ನಲ್ಲ, ಆ ಗಮ್ ಟೇಪ್ ಪಕ್ಕದಲ್ಲೇ ಹಾಕ್ಕೊಂಡು ಬರ್ತಾಯಿದ್ದೀನಿ. ಚೆನ್ನಾಗಿ ಕಾಣಿಸ್ತಿದೆ. ಅದು ಯಾವ ಥರ ಇದೆ ಅದೇ ಥರನೇ ನಾನು ಹಾಕೋತಾ ಇರೋದು. ಒಂದು ಎಲೆ ಮೇಲೆ ಒಂದು ಎಲೆ ಕೆಳಗಡೆ ಈ ಥರ ಇರುತ್ತೆ, ಅದೇ ಥರನೇ ನಾವು ಹಾಕ್ಕೋಬೇಕು ಅದನ್ನು. ನಾನು ಈ ಥರ ಎಲ್ಲ ಸೆಟ್ ಮಾಡಿಕೊಂಡೆ. ನಮ್ಮ ಅಡುಗೆ ಮನೆಗೆ ಮೂರು ಪೀಸ್ ಹಾಕ್ಕೊಂಡೆ ನಾನು. 3 ಪೀಸು ಫುಲ್ಲಾಯಿತು. ಇನ್ನೂ ಸ್ವಲ್ಪ ಸಾಲ್ಟೇಜ್ ಬಂತು ಸೈಡಲ್ಲಿ. ನಾನು ತಿರ್ಗೇನು ಅದು ಸೈಡಲ್ಲಿ ತಾನೇ ಅಂದ್ಬಿಟ್ಟು ಅದು ಹಾಗೆ ಬಿಟ್ಟೆ. ಚೆನ್ನಾಗಿ ಕಾಣಿಸ್ತಿತ್ತು. ನಾನು ಇದು ಮನಿ ಪ್ಲ್ಯಾಂಟು ಬೆಳೆಸಿದ್ನಲ್ಲ, ಇದನ್ನು ಹಾಕೋ ಅವಶ್ಯಕತೆಯೇ ಇರಲಿಲ್ಲ. ಏಕೆಂದರೆ ಮನಿ ಪ್ಲ್ಯಾಂಟು ಎಷ್ಟು ಉದ್ದ ಬೆಳೆದಿತ್ತು ಅಂದರೆ ನಾನು ಆ ಟೈಮಲ್ಲಿ ವೀಡಿಯೋ ಮಾಡ್ತಿರ್ಲಿಲ್ಲ. ವೀಡಿಯೋ ಮಾಡೋಂಗಿದ್ದಿದ್ರೆ ಗೊತ್ತಾಗ್ತಿತ್ತು, ತೋರಿಸ್ತಿದ್ದೆ ನಾನು.
ಎಲ್ಲ ಹಾಕೊಂಡಾಯ್ತು, ಫುಲ್ಲು ಎಲ್ಲ ಹಾಕಿದ್ದೀನಿ. ನೋಡೋಣ, ಲೈಟ್ ಹಾಕ್ತೀನಿ ಯಾವ ಥರ ಕಾಣಿಸ್ತೈತೆ ಅಂತ. ಎಷ್ಟು ತಗೊಂಡೈತೆ ಗೊತ್ತಾ? ಮೂರು ಹಾಕಿದ್ದೀನಿ. ನೋಡೋಣ ಯಾವ ಥರ ಕಾಣಿಸ್ತೈತೆ ಅಂತ. ಹೆಂಗೆ ಕಾಣಿಸ್ತೈತೆ ತೆಗಿತೀನಿ ತಡಿಬೇಕು. ಹೆಂಗೆ ಕಾಣಿಸ್ತೈತೆ? ಚೆನ್ನಾಗಿ ಕಾಣಿಸ್ತಿದ್ಯಾ ನೋಡಿ, ಹತ್ರದಿಂದ ನೋಡಿ ಹೆಂಗೆ ಕಾಣಿಸ್ತೈತೆ.
ಚೆನ್ನಾಗಿ ಕಾಣಿಸ್ತಿದೆ, ಪರವಾಗಿಲ್ಲ, ಸಾರ್ಥಕ ಆಯಿತು. ಊರಿಗೆ ಇನ್ನೊಂದು ಮೂರು ತಗೊಂಡು, ಊರಿಗೆ ಮೂರು ಸಾಕಾಗಲ್ಲ, ಮೋಸ್ಟ್ಲಿ ಜಾಸ್ತಿ ಬೇಕಾಗುತ್ತೆ ಅನಿಸುತ್ತೆ. ಊರಿಗೆ ತೊಗೊಂಡೋಗ್ತೀನಿ. ಅದನ್ನು ಬೆಳೆಸಿದ್ದು ಇಲ್ಲಿದು ತೋರಿಸಿ. ಇಲ್ಲಿ ನೋಡಿ, ಈ ಮನಿ ಪ್ಲ್ಯಾಂಟ್ ಇದ್ದಿದ್ರೆ ನಾನು ಇದು ಹಾಕಂಗೆ ಇರಲಿಲ್ಲ. ಫುಲ್ಲು ಅದು ಈ ಸೈಡು ಇಲ್ಲಿ ಗಂಟ ಬಂದಿತ್ತು, ಮತ್ತು ಈ ಒಂದು ಲೇಯರು ಇಲ್ಲಿ ಗಂಟ ಬಂದಿತ್ತು. ಸುತ್ತ ಬರ್ಸೋಣ ಅಂತಾನೆ ನಾನು ಅದನ್ನ ಬಿಟ್ಕೊಂಡಿದ್ದು. ಅದು ಒಣಗೋಯ್ತದು, ತಿರ್ಗಾ ಸುದ್ದಿ ಬೇಡ, ಹೊಟ್ಟೆ ಉರಿತೈತೆ. ಹೋಗಿದ್ದು ಹೋಯ್ತು, ಏನು ಮಾಡೋಕ್ಕಲ್ಲ. ಇದು ಈ ಥರ ಪ್ಲಾಸ್ಟಿಕ್ ಹಾಕೊಂಡು, ಯಾಕಂದರೆ ಇದು ತೆಗೆದು ತೊಳಿಬೋದು, ಇದನ್ನ ತೆಗೆದು ತೊಳಿಬೋದು. ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಹಾಕ್ಕೊಂಡಿದ್ದೆಲ್ಲ ಆಯಿತು, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇನ್ನೂ ಇಷ್ಟಿದೆ. ನಾನು 12 ಪೀಸ್ ತರಿಸಿದ್ದು, ಇನ್ನೂ 9 ಪೀಸ್ ಇದೆ. ಊರಿಗೊಂದು 4-5 ತೊಗೊಂಡೋಗ್ತೀನಿ. ಅಲ್ಲಿಗೆ ಊರಿಗೆ ಅಡುಗೆ ಮನೆ ತುಂಬ ದೊಡ್ಡದಿದೆಯಲ್ಲ, ಅಲ್ಲೂ ಅಷ್ಟೇ LED light ಹಾಕ್ಕೊಂಡಿದ್ದೀನಿ Kitchen ನಲ್ಲಿ ಅಡುಗೆ ಮನೆಗೆ. ಅಲ್ಲಿಗೂ ಇದೇ ಥರ ಹಾಕ್ಕೊಳ್ಳೋಣ ಅಂತ ಅಲ್ಲಿಗೆ ಇಲ್ಲಿಗೆ ಎರಡಕ್ಕೂ ಸೇರಿಸಿ ಬುಕ್ ಮಾಡಿದೆ. ಇನ್ನು ಸ್ವಲ್ಪನ ಹಾಗೆ ಎತ್ತಿಡ್ತೀನಿ. ಚೆನ್ನಾಗಿ ಕಾಣಿಸ್ತಿದೆಯಲ್ಲ ನೋಡಿ. ಅನ್ನ ಹಾಕಿದ್ದೆ, ತಿನ್ಕೊಂಡಿದ್ದ. ಈಗ ತಿರ್ಗಾ ಬಂದು, ಈಗ 10 ಗಂಟೆ ಆಗೈತೆ, ತಿರ್ಗಾ ಬಂದು ಅನ್ನ ಅಂತ ಹಿಂಸೆ ತೆಗಿತಾನೆ. ಅದಕ್ಕೆ ಹಾಲು ಹಾಕ್ಬಿಟ್ಟು ಒಂದು 5 ಬಿಸ್ಕೆಟ್, ಅವಾಗಲೇ ಒಂದು 4 ಬಿಸ್ಕೆಟ್ ಹಾಕ್ತೆ, ಅವ್ನಿಗೆ ಸಾಲ್ತಾ ಇಲ್ಲ, ತಿರ್ಗಾ ತಿರ್ಗಾ ಬರ್ತಾವನೆ. ಅದಕ್ಕೆ ಇವಾಗ ತಿರ್ಗಾ ಒಂದು 5 ಬಿಸ್ಕೆಟ್ ಹಾಕಿ ಹಾಲು ಹಾಕಿದ್ದೀನಿ ನೋಡಿರಿ. ಟೈಮ್ ಈಗ 10 ಗಂಟೆ ಆಗೈತೆ. ಇವಾಗ ನಾನು ಎಲ್ಲ ಅನ್ನ ಮಾಡ್ಕೊಂಡು ಕೂತ್ಕೊಳ್ಳಿ ನಾನು? ಹಾಂ, ನನಗೆ ಇಷ್ಟು ಹಿಂಸೆ ಐತಾನೆ. ಈಗಿನ್ನೂ ನಾವೆಷ್ಟು ಊಟ ಮಾಡಿದಾಗ 8:30ಲ್ಲಿ ಹಾಕಿದ್ದೀವಿ. ಈಗ ತಿರ್ಗಾ ಬಂದವನೆ. ಅದಕ್ಕೆ ಏನು ಮಾಡಿದ್ದೀವಿ ಅಂದರೆ ಬಿಸ್ಕೆಟ್ ಒಂದು 5-6 ಬಿಸ್ಕೆಟ್ ಹಾಕ್ಬಿಟ್ಟು ಹಾಲು ಹಾಕ್ಬಿಟ್ಟು ಹಾಕ್ತೀವಿ. ಇದು ಯಾವ ಮೂಲೆಗೂ ಸಾಲಲ್ಲ ಅವನಿಗೆ. ಹ್ಞೂ ಬಾ, ನಡಿಯೋ. ಹ್ಞೂ, ಡ್ಯಾನ್ಸ್ ಮಾತ್ರ ಚೆನ್ನಾಗಿ ಮಾಡ್ತಾನೆ, ಡ್ಯಾನ್ಸ್ ಮಾತ್ರ ಚೆನ್ನಾಗಿ ಮಾಡ್ತಾನೆ ನೋಡ್ರಿ, ಹೆಂಗೆ ನೆಗೀತಾನೆ, ಕಾಲು ಹಿಂಡಿನೇ ಕೆರಿತಾನೆ ನೋಡು.
ನೀನು ಅವಾಗಲೇ ನಂಗೆ ಮಮ್ಮ ಹಾಕಿದ್ದಲ್ಲ, ಅದನ್ನ ಮಮ್ಮ ತಿಂದ್ಬಿಟ್ಟು ನಾನು ಆಚೆ ಕಡೆ ಹೋಗಿ ಬಂದೆ. ಅದು ಮಮ್ಮ ಎಲ್ಲ ಖಾಲಿ ಆಗ್ಬಿಡ್ತು. ನಂಗೆ ತಿರ್ಗಾ ಹೊಟ್ಟೆ ಹಸಿಯ್ತಿತ್ತು ನಂಗೆ, ಅದಕ್ಕೆ ಮಮ್ಮ ಹಾಕೊಂತ ಬಂದೆ. ನೀನು ನಂಗೆ ಇನ್ನೂ ಸ್ವಲ್ಪ ಮಮ್ಮ ಮಾಡ್ಬೇಕಾಗಿತ್ತು, ಮಮ್ಮ ಮಾಡಿ ಹಾಕ್ಬೇಕಾಗಿತ್ತು, ಗೊತ್ತು ತಾನೆ? ನಾನು ಮಮ್ಮ ಕೇಳ್ತೀನಿ ಅಂತ. ನೀನ್ ಎಲ್ಲಾರ ಕೈಲೂ ವಿಡಿಯೋದಲ್ಲಿ ಹೇಳ್ತೀಯಾ, ಇವ್ನ್ ಸರಿ ಇಲ್ಲಪ್ಪ, ಇವನು, ಇವ್ನಿಗೆ ಇಷ್ಟ ಅನ್ನ ಅಡ್ಗೆ ಮಾಡ್ಬೇಕು ಅಂತ. ಅದೇ ತರ ಇಕ್ಬೇಕಾಗಿತ್ತು. ನಂಗೇನು, ನನ್ಗೆ ಹೊಟ್ಟೆ ತುಂಬ ತಕ ಹಾಲಾರ ಹಾಕು, ಬಿಸ್ಕೆಟ್ ಹಾಕು, ಮಮ್ಮನಾರ ಹಾಕು. ನನ್ಗೆ ಹೊಟ್ಟೆಲ್ ಹೊಟ್ಟೆ ತುಂಬ ತಕ ನಾನು ಆಚೆ ಕಡೆ ಹೋಗೋದಿಲ್ಲ. ನಾನು ನನ್ಗೆ ಹೊಟ್ಟೆ ಹಸ್ಬಿಟ್ಟೈತೆ. ಯಾವ ಮೂಲೆಗಮ್ಮ ಈ ಬಿಸ್ಕೆಟು? ಒಂದ್ ಐದು ಬಿಸ್ಕೆಟ್ ಹಾಕಿದಿ, ಒಂದ್ ಅರ್ಧ ಲೋಟ ಹಾಲು ಬಿಟ್ಟಿದಿ. ಯಾವ ಮೂಲೆಗಮ್ಮ? ನನ್ಗೆ ಸಾಲ್ತಾ ಇಲ್ಲ. ನನ್ಗೀಗ ಮಮ್ಮ ಮಾಡಾಕು, ಇಲ್ಲಾಂದ್ರೆ ತಿರ್ಗಾ ಇನ್ನೂ ಬಿಸ್ಕೆಟ್ ಹಾಕು. ಅಕ್ಕ ತಕ್ಕನೂ ಆಚೆ ಕಡೆ ಹೋಗಲ್ಲ ನೋಡು. ಇವ್ನ ನಮ್ಮ ಅಣ್ಣ ಮಿಥುನ, ಕಾಲ್ ನೋಡಿ ಹೆಂಗ್ ಹಿಡ್ಕೊಂಡವನೆ. ಹೋಗ ಆ ಕಡೆ, ನನ್ಗೆ ಹಿಂಸೆ ಕೊಡ್ಬೇಡ.
ಇನ್ನೂ ಐತೇನೋ? ಗೇಟ್ ತೆಗಿ ಮನ, ಗೇಟ್ ತೆಗಿ ಮನ, ಹೋಗು ತಿರ್ಗಿ.
ಬಾಚಿಗೆ ಬಾರ ಆಚೆಗೆ, ಬಾರ ಆಚೆಗೆ. ನಡಿ ನಡಿ ಆಚೆ ನಡಿ, ಮಲ್ಕೋಬೇಕು ನಡಿ. ಎಲ್ಗೋಯ್ತೆ? ಅಲ್ಲಿ ಏನಿಲ್ಲ, ನಡಿ ಆಚೆಗೆ, ನಡಿ ನಡಿ, ಬೆಳಿಗ್ಗೆ ಬರ, ನಡಿ ನಡಿ ಆಚೆಗೆ, ನಡಿ ಆಚೆಗೆ. ಬರ ಆಚೆಗೆ, ನಡಿ ನಡಿ. ಮೆಟ್ಲ ತೋಡ್ತಾನೆ. ತೆಗಿಮನ ಗೇಟ್ ತೆಗಿಮನ, ಹೋಗು ಹೋಗು. ಆ! ಬಾರ ಆಚೆಗೆ ಹೋಗು. ಕಣ್ಣು ಕಣ್ಣು ಹೆಂಗೆ ಬಿಡ್ತಾನೆ. ಬಾರ ಆಚೆಗೆ ಬಾ. ಕಣ್ಣು ಹೆಂಗೆ ಬಿಡ್ತಾನೆ ನೋಡ್. ಬಾರ.
ನಂಗೆ ಹೊಟ್ಟೆ ತುಂಬಿಲ್ಲ, ನಂಗೆ ಇನ್ನು ಮಮ್ಮ ಮಾಡಾಕು. ನಂಗೆ ಆಚೆ ಹೋಗಲ್ಲ ನಾನು. ನಂಗೆ ಬೆಳಗ್ಗೆ ತನಕ ಹಸ್ಕೊಂಡು ಇರಕ್ಕಾಗಲ್ಲ ನಂಗೆ, ಗೊತ್ತಾ? ನಂಗೆ ಮಮ್ಮ ಮಾಡಾಕು, ಇಲ್ಲಾಂದ್ರೆ ಬಿಚ್ಚೈತೆ ಹಾಲಾಕು. ನಾನು ಅಲ್ಲಿ ಗಂಟ ಇಲ್ಲೇ ಟಚ್ ಮಾಡ್ತೀನಿ. ಹೋಗು, ನೀನು ಹೋಗು, ಒಳಗೆ ಮನಿಕ ಹೋಗು. ಬೆಳಗ್ಗೆ ನೀನ್ ಬೇಗ ಎದ್ದು 5 ಗಂಟೆಗೆ ಎದ್ದು ನಂಗೆ ಮಮ್ಮ ಮಾಡಾಕು. ಅಲ್ಲಿ ಗಂಟ ಇಲ್ಲೇ ಇರ್ತೀನಿ. ಇವನು ಯಾರೋ ಬಂದ ನಮ್ಮ ಅಣ್ಣ.
ಒಂದು ಗ್ಲಾಸ್ ತೊಗರಿಬೇಳೆ ತೊಗೊಂಡಿದ್ದೀನಿ ಈ ಗ್ಲಾಸಲ್ಲಿ. ಇದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಕ್ಕಿ ತೊಗೋತೀನಿ. ಇದೊಂದು 2 ವಿಸಿಲ್ ಬರಲಿ ಇದು. ಆಮೇಲೆ ಈರುಳ್ಳಿ ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ ಬಿಸಿಬೇಳೆ ಭಾತ್ಗೆ. ಅಕ್ಕಿ, ಬೇಳೆ, ತರಕಾರಿ, ಕ್ಯಾರೆಟು, ಬೀನ್ಸ್ ಎರಡೇ ಹಾಕಿರೋದು. ಅದನ್ನು ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಕಡಲೆಕಾಯಿ ಬೀಜನ ಹುರ್ಕೊಂಡಿದ್ದೀನಿ ಎಣ್ಣೆಲಿ ಚೆನ್ನಾಗಿ. ಈಗ ಈರುಳ್ಳಿ ಟೊಮೆಟೊ ಇದಕ್ಕೆ ಹಾಕೋತೀನಿ. ಇದು ಬಿಸಿಬೇಳೆಭಾತ್ ಪೌಡ್ರು ನಾನೇ ಮನೆಯಲ್ಲೇ ಮಾಡ್ಕೊಂಡಿದ್ದಿದ್ದು. ಇದನ್ನು ಹಾಕೋತೀನಿ. ಇದಕ್ಕೆ ಖಾರದ ಪುಡಿ ಹಾಕಿಲ್ಲ ನಾನು, ಮೆಣಸಿನ್ಕಾಯಿ ಸೇರಿಸ್ಕೊಂಡಿಲ್ಲ. ಮೆಣಸಿನ್ಕಾಯಿ ಪುಡಿನ ಆಮೇಲೆ ಹಾಕೋತೀನಿ. ಈಗ ಬರೀ ಮೆಣಸಿನ್ಕಾಯಿ ಅಂದ್ಬಿಟ್ಟು ಬೇರೆ ಎಲ್ಲನೂ ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ. ಈಗ ಇದನ್ನು ಇದಕ್ಕೆ ಹಾಕೋತೀನಿ. ಸ್ವಲ್ಪ ಇದು ಹಾಕೋತಾ ಇದ್ದೀನಿ, ಬಿಸಿಬೇಳೆಭಾತ್ ಪೌಡ್ರ್ ಹಾಕೋತೀನಿ.
ಇದಕ್ಕೆ ಮೆಣಸಿನ್ಕಾಯಿ ಪುಡಿ ಸೇರಿಸಿಲ್ಲ, ನಾನೇ ಮನೇಲಿ ಮಾಡಿರೋದು ಇದು. ಅಚ್ಚ ಖಾರದ ಪುಡಿ ಹಾಕೋತೀನಿ. ಜಾಸ್ತಿ ಖಾರ ಎಲ್ಲ ಬೇಡ ಬಿಸಿಬೇಳೆಬಾತ್ಗೆ, ಸಾಕಿಷ್ಟು. ಇದು ಖಾರ ಇದೆ. ಆಯಿತು, ಇದೆಲ್ಲ ಆಯಿತು, ಚೆನ್ನಾಗಿ ಕುದೀತು. ಈಗ ಲಿಡ್ ಕ್ಲೋಸ್ ಮಾಡಿದ್ರೆ ಬಿಸಿಬೇಳೆಬಾತ್ ರೆಡಿ.
ನಾನು ನಾಷ್ಟ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.
ಇರಮ್ಮ, ನೀನ್ ಹೇಳ್ಬಿಟ್ರೆ ಸಾಕಾ? ನಾನ್ ಹೇಳೋದ್ ಬೇಡ್ವಾ? ನಮ್ಮ ಅಣ್ಣ ತಮ್ಮೀರ್ಗೆ, ನಮ್ಮ ಅಕ್ಕ ತಂಗಿದಿರ್ಗೆ, ಎಲ್ಲರಿಗೂ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಅಂತ ನಾನು ಹೇಳೋದ್ ಬೇಡ್ವಾ? ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನಮ್ಮ ಮಮ್ಮಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಮಮ್ಮಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಮಮ್ಮ ತಿಂದು ಟಚ್ ಮಾಡಿದ್ದೀನಿ. ನಮ್ಮ ಮಮ್ಮಿ ಈಗ ಮನೆ ಕ್ಲೀನ್ ಮಾಡೋದು, ಮನೆ ಕೆಲಸ ಎಲ್ಲ ಮಾಡ್ತಾರೆ. ನಮ್ಮ ಮಮ್ಮಿಗೆ ನಾನು ಡಿಸ್ಟರ್ಬ್ ಮಾಡಲ್ಲ. ನಿಮ್ಗೂ ಬಾಯ್ ಹೇಳ್ತಾ ನಾನು ಟಚ್ ಮಾಡ್ತೀನಿ. ಬಾಯ್.